ಹಾಯ್ ಹಲೋ, ಇದು ಲಾಸ್ಟ್ ಟ್ಯೂಸ್ಡೇ ವಿಡಿಯೋ. ನಾವು ಅರುಣಾಚಲಕ್ಕೆ ಹೋಗಿದಂಥ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾವು ಲಾಸ್ಟ್ ಫೆಬ್ರವರಿಯಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಹೋಗಬೇಕು ಹೋಗಬೇಕು ಅಂತ. ಬಟ್ ಅದು ಈಗ ಟೈಮ್ ಕೊಡ್ತು. ಹೋಗ್ತಾ ಹಾಗೆ ಸುಮ್ಮನೆ ಮಾತಾಡ್ಕೊಂಡು ಹೋಗಬೇಕಾದ್ರೆ ಒಂದು ಕಾನ್ವರ್ಸೇಷನ್ ನಡೀತು. ಏನು ಕೇಳಿಸ್ಕೊಳ್ಳಿ. ಅದು ಯಾಕಂದರೆ ತಗೊಂಡೋಗಿದ್ದ ಬೇಕ್ರಿ ತಿಂಡಿಗಳನ್ನ ನಾನು ತಿನ್ನಲ್ಲ ಅಂತ ಹೇಳಿದ್ದಕ್ಕೆ ಸ್ಟಾರ್ಟ್ ಆದಂಥ ಕಾನ್ವರ್ಸೇಷನ್ ಇದು, ಮಾತುಕತೆ.
ಶ್ವೇತಾ ಅವರೇ, ಪೂಜನ್ನ ಇವ್ರ ಇವ್ರ ಆಂಟಿ, ಇವ್ರ ಮನೆ, ಇವ್ರ ಅಮ್ಮನ ಮನೆ ಗೃಹ ಪ್ರವೇಶದಲ್ಲಿ ಇವ್ರ ಆಂಟಿ ಏನನ್ಬಿಟ್ರು ಗೊತ್ತಾ ಪೂಜನ್ನ? ಇವಳು ನಿಮ್ ಮಗಳ ಅಂತ ಕೇಳ್ಬಿಟ್ರು ನನ್ನನ್ನ.
ಪೂಜಾನ ಇವಳ ಮಗಳ ಅಂತ, ಚೈತ್ರ ಮಗಳ ಅಂತ ಅಲ್ಲ.
ಹ್ಞೂ ಹ್ಞೂ ಪೂಜಾ ನನ್ ಮಗಳು ಅಂತ ಕೇಳಿದ್ದು.
ಅದಕ್ಕೆ ಇವಳಿಗೆ ಅಲ್ಲಿ ಅವಮಾನ ಆಗ್ಬಿಟ್ಟಿದೆ. ನಾನು ಅಷ್ಟೊಂದು ಏಜ್ ತರ ಕಾಣಿಸ್ತಿದ್ದೀನ ಅವಾಗಿಂದ ಡಯಟ್ ಅಂತ ಪಾಪ.
ಸೊ ಹಿಂಗೆ ಮಾತಾಡಿಕೊಂಡು ಹೋಗ್ತಾ ಆಮೇಲೆ ನಾವು ಮೂರುವರೆ ಮಧ್ಯಾಹ್ನ, ಯಾಕೆಂದರೆ ಈ ಸತಿ ನಾವು ಫಸ್ಟು ಗಿರಿ ಪ್ರದಕ್ಷಿಣೆ ಹಾಕಿ ಅದಾದಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕೆಂದರೆ ಯೂಶ್ವಲಿ ನಾವು ಲಾಸ್ಟ್ ಇಯರ್ ಫಸ್ಟು ದರ್ಶನ ಮಾಡಿ ಆಮೇಲೆ ಗಿರಿ ಪ್ರದಕ್ಷಿಣೆ ಹಾಕಿದ್ವಿ. ಬಟ್ ಈ ಸತಿ ವೀಡಿಯೋಸ್ ಆ್ಯಂಡ್ ಕೆಲವು ಜನ ನಾ ಅಂದರೆ ನನ್ನ ಫ್ರೆಂಡ್ಸ್ ಹೋದವ್ರನ್ನೆಲ್ಲ ಕೇಳಿದಾಗ ಅವರು ಫಸ್ಟು ಗಿರಿ ಪ್ರದಕ್ಷಿಣೆ ಹಾಕಿದ್ದು ಅಂತ ಹೇಳಿದ್ರು. ಸರಿ, ನಾವು ಅದಕ್ಕೆ ಈ ಸತಿ ಫಸ್ಟು ಗಿರಿ ಪ್ರದಕ್ಷಿಣೆ ಮಾಡೋಣ ಅಂತ ಹೇಳಿ ಹೊರಟ್ವಿ. ಆ್ಯಂಡ್ ಹೋಗ್ತಾ ಅಲ್ಲೊಂದು ಕಾಫಿ ಟೀ ಹಂಗೆ ಒಂದು ಸ್ಮಾಲ್ ಬ್ರೇಕ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕಾಫಿ ತೊಗೊಂಡು ಕಾಫಿ ಕುಡಿದ್ವಿ. ಚೆನ್ನಾಗಿತ್ತು ಕಾಫಿ. ಆ್ಯಂಡ್ ಅಲ್ಲಿಂದ ಕಾಫಿ ಕುಡ್ಕೊಂಡು ಮತ್ತೆ ಹೊರಟ್ವಿ. ಅಲ್ಲಿಂದ ಹೊರಡ್ಬೇಕಾದ್ರೆ ನೀನು ಕೂತ್ಕೋ ನಾನು ಕೂತ್ಕೋ ಅಂತ ಹೇಳ್ಬಿಟ್ಟು ಒಂದಷ್ಟು ಮಾತುಕತೆ ಆಯಿತು. ಆಮೇಲೆ ಮುಂದೆ ಕುತ್ಕೊಳ್ಳೋರ್ಗೆ ಏನಂದರೆ, ಹಿಂದೆ ಇವಾಗ ನಾವು ನಾಲ್ಕು ಜನ ಇದ್ದಿದ್ದರಿಂದ ಹಿಂದೆ ಫೇಸ್ ಟು ಫೇಸ್ ನೋಡಿಕೊಂಡು ಮಾತಾಡಿಕೊಂಡು ಹಿಂಗೆ ಬರ್ ಮುಂದೆ ಕುತ್ಕೊಂಡಾಗ ಏನಾಗುತ್ತೆ ಅಂದರೆ ಹಿಂದೆ ತಿರುಗಿ ಮಾತಾಡೋಕ್ಕಾಗಲ್ಲ ಜಾಸ್ತಿ. ಸೊ ಅದಕ್ಕೆ ಮುಂದೆ ಕುತ್ಕೊಳ್ಳೋದು ಹಿಂದೆ ಕುತ್ಕೊಳ್ಳೋದು ಅನ್ನೋದೇ ನಾಲ್ಕು ಜನ ಇದ್ದಾಗ ಆಗೋದು. ಇವ್ರದ್ದೆಲ್ಲ ವಿಡಿಯೋ ನಾನು ಮಾಡ್ತೀನಿ, ನನ್ನ ಮಾತ್ರ ಯಾರೂ ಮಾಡಲ್ಲ ನೋಡಿ. ಆ್ಯಂಡ್ ಅಲ್ಲಿಂದ ನಮಗೆ ಮೂನ್ ನಮ್ಮ ಜೊತೆನೇ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಅಲ್ಲಿ ನಾವು ಮುಂಚೆನೇ ರೂಮ್ ಬುಕ್ ಮಾಡಿದ್ವಿ. ಸೊ ಬಟ್ ಆ್ಯಂಡ್ ಮನೇಲಿ ನಾವು ರಾತ್ರಿ ಊಟಕ್ಕೆ ಅಂತ ಆ್ಯಂಡ್ ಅಲ್ಲಿ ನಮಗೆ ಗೊತ್ತಿತ್ತು ನಮಗೆ ಊಟ ನಮಗೆ ಸಿಗಲ್ಲ ಅಂತ. ಸೊ ಹಾಗಾಗಿ ನಾವು ಅದಕ್ಕೆ ಮನೆಯಿಂದಲೇ ಪಲಾವ್ ಮತ್ತು ಚಪಾತಿ ಮತ್ತು ಚಟ್ನಿ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ಊಟ ಮಾಡಿಕೊಂಡು ನಾವು ಫ್ರೆಶ್ ಅಪ್ ಆಗಿ ಹೊರಟ್ವಿ ಅಲ್ಲಿಂದ ಗಿರಿ ಪ್ರದಕ್ಷಿಣೆಗೆ ಅಂತ ಹೇಳಿಬಿಟ್ಟು. ಆಮೇಲೆ ಹೊರಟ ಮೇಲೆ ಗೊತ್ತಾಯಿತು ಅಲ್ಲಿ ಓನ್ ವೆಹಿಕಲ್ಸ್ ಅಂದರೆ ಬಿಡ್ತಾ ಇಲ್ಲ. ಸೊ ಅಲ್ಲಿಂದ ನಾವು ಆಟೋ ತೊಗೊಂಡು ಹೋಗಬೇಕು ಅಂತ ಹೇಳಿದ್ರು. ಸರಿ ಅಂತೇಳಿ ಅಲ್ಲೊಬ್ರು ಆಟೋದವ್ರ ಹತ್ರ ಮಾತಾಡಿಬಿಟ್ಟು ಅಲ್ಲಿಂದ ಆಟೋ ತೊಗೊಂಡು ನಾವು ಆಟೋದಲ್ಲಿ ಹೋದ್ವಿ. ನಿಜವಾಗ್ಲೂ ಅಲ್ಲಿನ ಗೌರ್ಮೆಂಟ್ ತುಂಬ ಚೆನ್ನಾಗಿ ರೂಲ್ಸ್ ಮಾಡಿದ್ದಾರೆ ಈ ವಿಷಯದಲ್ಲಿ, ಅಂದರೆ ಈ ಟೈಮಲ್ಲಿ ಅಂದರೆ ಓನ್ ವೆಹಿಕಲ್ಸ್ ಬಿಡಲ್ಲ ಆಟೋದು. ಆ್ಯಂಡ್ ಅದು ಆಟೋದವ್ರಿಗೂ ಬಟ್ ಕೆಲವೊಬ್ಬೊಬ್ಬರು ತುಂಬ ಜಾಸ್ತಿ ಬಾಯಿಗೆ ಬಂದಿದ್ದ ರೇಟ್ ಕೇಳ್ತಾರೆ, ಇನ್ನು ಕೆಲವರು ಓಕೆ ರೀಸನಬಲ್ ಆಗಿ ಕೇಳ್ಕೊತಾರೆ. ಸೊ ಅಲ್ಲಿಂದ ನಾವು ಹೋಗ್ತಾ ಇದ್ದಂಗೆ ನಮಗೊಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಆ ಒಂದು ಗೋಪುರನ ನೋಡಿದಾಗಂತೂ ನಿಜವಾಗ್ಲೂ ವೈಬ್ರೇಷನ್ ಬರುತ್ತೆ. ನಾವು ಸ್ಟಾರ್ಟಿಂಗ್ ನಾವು ರಾಜಗೋಪುರದಿಂದ ನಾವು ಸ್ಟಾರ್ಟ್ ಮಾಡಬೇಕಿತ್ತು ಗಿರಿಪ್ರದ. ನೋಡಿ ಜನ ಅಂತೂ ಹೆಂಗಿದ್ರಂದರೆ ನಾವು ಒಳಗಡೆ ಹೋಗೋದ್ರೆ ಜನನೇ ಒಳಗಡೆ, ಅಂದರೆ ಅಲ್ಲಿ ಕರ್ಪೂರ ಹಚ್ಚಬೇಕಿತ್ತಲ್ವಾ, ಸೊ ಅಲ್ಲಿ ಮುಂದೆ ಕರ್ಪೂರ ಹಚ್ತಾಯಿದ್ರು ಜನನೇ ನಮ್ಮನ್ನು ಕರ್ಕೊಂಡೋಗಿ ಜನನೇ ನಮ್ಮನ್ನು ವಾಪಸ್ ಕರ್ಕೊಂಬಂದಂಗಿತ್ತು ಅದು. ಹಂಗೆ ನೂಕು ನುಗ್ಲಾಟ ಆಯಿತು. ಆ್ಯಂಡ್ ಒಂಬತ್ತುವರೆಗೆ ನಾವು ಕರೆಕ್ಟಾಗೆ ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡಿದ್ವಿ. ಜನ ನೋಡಿ ಹೆಂಗಿದ್ರಂದರೆ ಇರುವೆಗಳ ಥರ ಕಾಣಿಸ್ತಾಯಿತ್ತು ಇಷ್ಟು. ಅಂದರೆ ನಾವು ಫಸ್ಟ್ ಟೈಮ್ ನಾವು ಅಂದರೆ ಲಾಸ್ಟ್ ಇಯರ್ ಹೋದಾಗ ನಮಗೆ ಪೌರ್ಣಮಿ ಇರಲಿಲ್ಲ, ಸೊ ಇಷ್ಟು ಜನ ಇರಲಿಲ್ಲ. ಬಟ್ ಈ ಸತಿ ಅಂತೂ ವೀಡಿಯೋದಲ್ಲಿ ನೋಡ್ತಿದ್ದೆ ಅಷ್ಟೇ, ಬಟ್ ಇಷ್ಟು ಜನನ ನಿಜವಾಗ್ಲೂ ವಯಸ್ಸಾದವರು, ಚಿಕ್ಕ ಮಕ್ಕಳು, ಅಪ್ಪ ಎಷ್ಟು ಜನ. ಆ್ಯಂಡ್ ನಿಮಗೆ ನಿಜವಾಗ್ಲೂ ಆ ಒಂದು ಪಾಸಿಟಿವ್ ವೈಬ್ಸ್ ಮತ್ತು ನಿಮ್ಮ ಜೀವನದಲ್ಲಿ ಏನಾದರೂ ಕನ್ ಕನ್ಫ್ಯೂಷನಲ್ಲಿ ಇದ್ಕೊಂಡು ನಾನು ಅಲ್ಲಿ ಆ ಕಡೆನಾ ಈ ಕಡೆನಾ ಅಥವಾ ಯಾವುದೋ ಒಂದು ಡಿಸಿಷನ್ ತೊಗೊಳಕ್ಕೆ ನೀವು ಸ್ಟ್ರಕ್ ಆಗಿದ್ದು, ಸೊ ಆ ಡಿಸಿಷನ್ ನಾನು ತೊಗೋಬೇಕೋ ಬೇಡೋ ಯಾವುದೇ ಒಂದು ಒಟ್ಟನ್ನ ನಾನು ಹೇಳ್ತೀನಿ, ಅಥವಾ ನಿಮ್ಗೆ ಸುಮ್ಮನೆ ಒಂದು ಪೀಸ್ಫುಲ್ಲಾಗಿ ನನಗೊಂದು ಆರಾಮ್ ಬೇಕಪ್ಪ, ನನಗೊಂದು ನಂಗೆ ಮೆಂಟಲಿ ನಾನು ಇದಾಗಿ ಸ್ಟ್ರಾಂಗ್ ಆಗಬೇಕು ಅಂತಿದ್ರೆ ಖಂಡಿತವಾಗ್ಲೂ ನೀವು ಎಲ್ಲಿಗೆ ಹೋಗ್ಬೇಕಂತ ಕೇಳಿದ್ರೆ ನಾನು ಹೇಳೋದು ಗಿರಿ ಪ್ರದಕ್ಷಿಣೆ ಹೋಗಿ ಆ್ಯಂಡ್ ಅರುಣಾಚಲ ಪ್ರದೇಶ ಎಲ್ಲ ಹೋಗಿ ದೇವರ ದರ್ಶನ ಮಾಡ್ಕೊಂಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಆ್ಯಂಡ್ ನಾವು ಅಲ್ಲಿ ಹೋಗ್ತಾ ನಿಮಗೆ ಎಂಟು ಲಿಂಗಗಳು ಸಿಗುತ್ತೆ. ಫಸ್ಟ್ ಲಿಂಗ ಇಂದ್ರಲಿಂಗ, ಸೆಕೆಂಡ್ ಅಗ್ನಿ, ಯಮಲಿಂಗ, ನೈಋತ್ಯ ಲಿಂಗ, ವರುಣಲಿಂಗ, ವಾಯುಲಿಂಗ ಆ್ಯಂಡ್ ಲಾ ಕುಬೇರಲಿಂಗ ಮತ್ತು ಲಾಸ್ಟ್ ಒನ್ ಈಶಾನ್ಯ ಲಿಂಗ. ಆ್ಯಂಡ್ ಏನಂದರೆ ಪ್ರತಿ ಒಂದು ದೇವಸ್ಥಾನ ಅಲ್ಲಿ ಟೆಂಪಲ್ ಎಂಟು ಅಲ್ಲಿ ಮುಂದೆ ಹೋಗ್ತಾ ನಿಮಗೆ ಎಂಥದ್ದು ದುರ್ಗಾದೇವಿ ಸಿಗುತ್ತೆ, ಸಾಯಿಬಾಬಾ ಟೆಂಪಲ್ ಸಿಗುತ್ತೆ, ರಾಘವೇಂದ್ರ ಸ್ವಾಮಿ ಸಿಗ್ತಾರೆ, ಮತ್ತು ಇದು ಕಾಳಿ ದೇವಸ್ಥಾನ ಸಿಗುತ್ತೆ, ತುಂಬ ದೇವಸ್ಥಾನಗಳು ಸಿಗುತ್ತೆ. ಬಟ್ ಈ ಎಂಟು ಲಿಂಗಗಳು ನೀವು ಹೋಗಲೇಬೇಕಾದಂಥ ದೇವಸ್ಥಾನಗಳು. ಈ ಎಂಟು ಲಿಂಗಗಳ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಈ ಸತಿ ನಾವು ಎಂಟು ಲಿಂಗಗಳ ದರ್ಶನವನ್ನು ಮಾಡಿದ್ವಿ, because last time ಪೌರ್ಣಮಿ ಇಲ್ಲದೇ ಕ್ಲೋಸ್ ಆಗಿತ್ತು. ನಾವೊಂದು ಮೂರು ಲಿಂಗ ದರ್ಶನ ಆಗಿದ ತಕ್ಷಣ ನೆಕ್ಸ್ಟ್ ಲಿಂಗ ನಮ್ಗೆ ಕ್ಲೋಸ್ ಆಗಿತ್ತು, ಹೊರಗಡೆ ಕರ್ಪೂರ ಹಚ್ಬಿಟ್ಟು ಹೋಗಿದ್ವಿ ನಾವು. ಬಟ್ ಈ ಸತಿ ಇಲ್ಲ, ಓ ಎಲ್ಲ ಲಿಂಗಗಳ ದರ್ಶನ ಮಾಡಿದ್ವಿ. ಆ್ಯಂಡ್ ಹೆಂಗಿತ್ತು ಅಂದರೆ ಕ್ರೌಡ್ ಇದ್ದಿದ್ದರಿಂದ ಹೆಜ್ಜೆ ಮೇಲೆ ಎರಡು ಹೆಜ್ಜೆ ಇಟ್ಕೊಂಡು ನಾವು ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ತುಂಬ ರಶ್ ಇದ್ದಿದ್ದರಿಂದ ಫಾಸ್ಟಾಗಿ ಹೋಗೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ನಾವು ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಎಷ್ಟು ಗಂಟೆಗೆ ಮುಗಿಸ್ತೀವಿ ಅಂತ ಲಾಸ್ಟಲ್ಲಿ ಹೇಳೋಣ, ನೋಡೋಣ. ಆ್ಯಂಡ್ ನಿಜವಾಗ್ಲೂ ಅಲ್ಲಿ ಹೋಗ್ತಾ ಇರ್ತಾರೆ, ದೇವ ದೇವ್ರನ್ನ ಹೊತ್ಕೊಂಡು ಹೋಗ್ತಿರ್ತಾರೆ, ಆ್ಯಂಡ್ ಓಂ ನಮಃ ಶಿವಾಯ ಅಂತ ಜಪ ಮಾಡ್ಕೊಂಡು ಹೋಗ್ತಿರ್ತಾರೆ. ನಿಜವಾಗ್ಲೂ ಹೇಳ್ತೀವಲ್ಲ, ಆ ಒಂದು ಪಾಸಿಟಿವ್ ವೈಬ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ನಿಮಗೂ ಗೊತ್ತಾಗುತ್ತೆ. ಸೊ ಖಂಡಿತವಾಗ್ಲೂ ಹೋಗಿ ಬನ್ನಿ ಅರುಣಾಚಲಗೆ. ಆ್ಯಂಡ್ ನಾವು ಅಲ್ಲಿಂದ ಒಂದೊಂದು ಲಿಂಗ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದಾಗಲೂ ಒಂದೊಂದು ನಿಜವಾಗ್ಲೂ ಫೈವ್ ಫೈವ್ ಮಿನಿಟ್ಸ್ ನಾವು ರೆಸ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಅಲ್ಲಿ ಹೋಗ್ತಾ ನಿಮಗೆ ಕಾಲ್ ಮಸಾಜರ್ ಕೂಡ ಇರುತ್ತೆ. ಟ್ವೆಂಟಿ ಮಿನಿಟ್ಸ್ ಸಾರಿ ಫೈವ್ ಮಿನಿಟ್ಸ್ಗೆ ಟ್ವೆಂಟಿ ರುಪೀಸ್ ಏನೋ ಇರುತ್ತೆ. ಸೊ ಅದನ್ನು ಕೂಡ ನೀವು ತೊಗೊಂಡು ಬೇಕಾದ್ರೆ ಕಾಲ್ ಮಸಾಜ್ ಒಂದು ಐದು ನಿಮಿಷ ತುಂಬ ಪೇಯ್ನ್ ಇತ್ತಂತ ಹೇಳಿದ್ರೆ ನೀವು ಹಂಗೆ ತೊಗೊಂಡು ಬೇಕಾದರೆ ಹೋಗ್ಬೋದು. ನಾಲ್ಕು ಗಂಟೆ ಆಯಿತು ಅನಿಸುತ್ತೆ. ಆ್ಯಂಡ್ ನಿಜವಾಗ್ಲೂ ಅಲ್ಲೇ ಅಲ್ಲಿ ಒಳಗೆ ಎಂಟು ಲಿಂಗ ಏನಿದೆ ಅಲ್ಲಿ ದರ್ಶನ ತುಂಬ ಲೇಟ್ ಆಗಲ್ಲ, ಒಂದು ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಅಂತೂ ಆಗ್ತಾಯಿತ್ತು. ಹೋಗಿ ನಾವು ಬಂದು ಹೊರಗಡೆ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ವಿ ನಾವು. ನಾಲ್ಕೂವರೆ ಐದು ಗಂಟೆ ನಮ್ಗೆ ಟೈಮ್ ಆಗ್ತಾ ಆಗ್ತಾ ಮುಗಿತಾ ಮುಗಿತಾ ಅನ್ನೋ ಥರನೇ ಅನಿಸ್ತಾ ಇತ್ತು ನಮಗೆ. ಬಟ್ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಕಾಲು ನೋವು ಬರುತ್ತೆ ಇಲ್ಲ ಅಂತಲ್ಲ, ಬಟ್ ಶಿವಪ್ಪನ ನೆನೆಸ್ಕೊಂಡು ಹೋದರೆ ಆ ನೋವಲ್ಲೂ ಏನೋ ಒಂದು ಖುಷಿ ಇರುತ್ತೆ, ನೆಮ್ಮದಿ ಸಿಗುತ್ತೆ.
ಮುಖದಲ್ಲಿ ಕಾಣಿಸ್ತಿರುತ್ತೆ ಓಕೆ ಸುಸ್ತಾಗಿದ್ದಾರೆ ಅಂತ, ಬಟ್ ಇಲ್ಲ ನಾವು ತೋರಿಸ್ಕೋಬಾರ್ದು ನಮಗೆ ಸುಸ್ತಾಗಿದೆ ಅಂತ ಹೇಳ್ಬಿಟ್ಟು.
ಹೆಂಗಿತ್ತಮ್ಮ? ಚೆನ್ನಾಗಿತ್ತಾ?
ಆ್ಯಂಡ್ ಫೈನಲಾಗಿ ಇದು ನಾವು ಲಾಸ್ಟ್ ಈಶಾನ್ಯ ಲಿಂಗ ನೋಡಿಕೊಂಡು ಮಾಡಿದಂಥ ವಿಡಿಯೋ.
ನಿಮ್ಗೆ ನಿಂಗೆ
ಅದಾದಮೇಲೆ ನಾವೇನು ಮಾಡಿದ್ವಿ, ಅಲ್ಲೇ ಮಾತಾಡ್ಕೊಂಡ್ವಿ ಓಕೆ ದರ್ಶನಕ್ಕೆ ಹೋಗೋಣ ಅಂತ. ಆ್ಯಂಡ್ ಹೋಗ್ತಾ ಅಲ್ಲಿಂದ ಲಾಸ್ಟ್ ಎಂಥದ್ದು ಈಶಾನ್ಯ ಲಿಂಗ ನೋಡಿಕೊಂಡು ನಿಮಗೆ ಅಲ್ಲಿಂದ ಒನ್ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ ಇರುತ್ತೆ ರಾಜಗೋಪುರಕ್ಕೆ ಅಲ್ಲಿಂದ. ಆ್ಯಂಡ್ ಗೋಪುರ ಕಾಣಿಸಿದಂಗೆ ಖುಷಿ, ಆಹಾ ಮುಗೀತು ದರ್ಶನ, ಫೈನಲಿ ಮುಗಿಸಿದ್ವಿ ನಾವು ಅಂತ ಹೇಳಿ. ಫೈವ್ ಫಾರ್ಟಿ ನಾವು ಫೈನಲಾಗಿ ಮುಗಿಸಿದಾಗ ಆಮೇಲೆ ನಾವೇನು ಮಾಡಿದ್ವಿ, ಡೈರೆಕ್ಟಾಗಿ ದರ್ಶನಕ್ಕೆ ನಿಂತ್ಕೊಂಡ್ವಿ. ಆ್ಯಕ್ಚುಲಿ ರೂಮ್ಗೆ ಹೋಗಿ ಮತ್ತೆ ನಾವು ಫ್ರೆಶ್ ಅಪ್ ಆಗಿ ನಾವು ರೆಸ್ಟ್ ಮಾಡಿ ಬರ್ತೀವಿ ಅಂದರೆ ಅದು ಆಗ್ತಿರ್ಲಿಲ್ಲ, ಖಂಡಿತ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಡೈರೆಕ್ಟಾಗಿ ದರ್ಶನಕ್ಕೆ ನಿಂತ್ಕೊಂಡ್ವಿ. ಶಿವಪ್ಪ ಏನು ಮಾಡಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮನ್ನು ಕಾಡಿಸಿ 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 ನಮ್ಮನ್ನು ಈ ಸತಿ ದರ್ಶನ ಕೊಟ್ಬಿಟ್ರು. Because ನಮಗೆ ಒಂದು ಐಡಿಯಾ ಇದ್ದಿದ್ದು ಓಕೆ ಮ್ಯಾಕ್ಸಿಮಮ್ ಆರು ಗಂಟೆಗೆ ನಿಂತ್ಕೊಂಡಿದ್ದೀವಿ, ಒಂದು ಹತ್ತು ಗಂಟೆಗೆ ದರ್ಶನ ಆಗುತ್ತೆ ನಮ್ಮದು, ಆಮೇಲೆ ಹೋಗ್ಬಿಟ್ಟು ರೂಮಲ್ಲಿ ರೆಸ್ಟ್ ಮಾಡೋಣ. ಏಕೆಂದರೆ ರಾತ್ರಿ ನಾವು ರೂಮಲ್ಲಿ ಏನು ಊಟ ಮಾಡಿದ್ವಿ ಅಷ್ಟೇ ನಾವು ಊಟ ಮಾಡಿದ್ದು ಆಯಿತಾ. ಮಧ್ಯದಲ್ಲಿ ಒಂದು ಎರಡು ಕಡೆ ಟೀ ಏನೋ ಕುಡಿದ್ವಿ ಅಷ್ಟೇ, ಅದಾದಮೇಲೆ ಏನೂ ತಿಂದಿರಲಿಲ್ಲ ನಾವು. ಹಸಿವು ಅನ್ನೋದಕ್ಕಿಂತ ಓಕೆ ದರ್ಶನ ಮಾಡಿ ರೆಸ್ಟ್ ಮಾಡಬೇಕಿತ್ತು ಅಂತ ಕುತ್ಕೋ ಕುತ್ಕೋಬೇಕು ಅಂತ ಅನಿಸ್ತಾ ಇತ್ತು ಲಿಟ್ರಲಿ ನಿಜವಾಗ್ಲೂ. ಅಲ್ಲಿ ನಮಗೆ ಕಾಲು ಅಷ್ಟು ಪೇಯ್ನ್ ಇತ್ತು. ಆ್ಯಂಡ್ ನಿಜವಾಗ್ಲೂ ಗೋಪುರಗಳನ್ನ ನೋಡ್ತಿದ್ರೆ ಅದು ನಿಜವಾಗ್ಲೂ ನಿಮಗೆ ಟೆಂಪಲ್ನ ನೋಡಿದ್ರೆ ಒಂದು ಖುಷಿ, ಒಂದು ಸಮಾಧಾನ, ಒಂದು ಪೀಸ್ಫುಲ್ ಮೈಂಡ್ ಆಗುತ್ತೆ, ಒಂದು ಸ್ಟ್ರೆಸ್ ಇರಲ್ಲ ಹಾಗೆಲ್ಲ. ಆ್ಯಂಡ್ ದರ್ಶನಕ್ಕೆ ಹೋಗ್ತಾ ಹೋಗ್ತಾ ನನ್ನ ಫ್ರೆಂಡ್ ನನ್ನ ಕಸಿನ್ ಅದನ್ನೇ ಹೇಳ್ತೀನಿ, ನೀನು ಹಿಂಗೆಲ್ಲ ಕಾಮಿಡಿ ಮಾಡೋದಕ್ಕೆ ನಮ್ಗೆ ಶಿವಪ್ಪ ಹಿಂಗೆ ಮಾಡ್ತಾ ಇರೋದು ಪಾಪ. ಅಲ್ಲೇ ನಿಂತು ನಿಂತವಲೇ ನಿದ್ದೆ, ಕೆಲವರಂತೂ <laughs> ಎಲ್ಲರೂ ನಿದ್ದೆ, ಕಾಲು ನೋವು, ಕಾಲು ಕುತ್ಕೊಂಡ್ರೆ ಸಾಕಪ್ಪ ಅನ್ನಂಗೂ ಆಗಿರುತ್ತೆ. ಆ್ಯಂಡ್ ನಿಜವಾಗಿ ಬಟ್ ಏನಾದ್ರೆ ಫ್ರೆಂಡ್ ಜೊತೆ ಹೋದಾಗ ಈ ಥರ ಮಾತಾಡ್ಕೊಂಡು ಹೋದರೆ ಅಟ್ಲೀಸ್ಟ್ ಸ್ವಲ್ಪ ನೋವನ್ನ ಮರಿತೀವಿ. ಸುಮ್ಮನೆ ನಿಂತ್ಕೊಂಡು ಹೋದರೆ ಅಂತೂ ಇದೆಯಲ್ಲ, ಅಬ್ಬಾ ದೇವ್ರೆ, ಅಲ್ಲೇ ಶಿವಪ್ಪನ ದರ್ಶನ ಆಗಿಬಿಡುತ್ತೆ ಅನ್ಸುತ್ತೆ, ಹಂಗಾಗುತ್ತೆ ಕಾಲು. ಆ್ಯಂಡ್ ಆಮೇಲೆ ನನ್ನ ಕಸಿನ್ ಹೇಳೇ ಬಿಟ್ಲು ನನಗೆ, ಏನು ಹೇಳ್ತಾಳೆ ಕೇಳಿಸ್ಕೊಳ್ಳಿ. ನಗು ಅವಳಿಗೆ ತಡಿಯೋಕ್ಕೆ ಆಗ್ತಾಯಿಲ್ಲ, ಬಟ್ ನಿಜವಾಗ್ಲೂ ಈ ಥರ ಎಲ್ಲ ಹಾಡೆಲ್ಲ ಹೇಳಬಾರ್ದು, ನಾನು ಸುಮ್ಮನೆ ಹೇಳಿದ್ದು ಅವಳಿಗೆ.
ಅದೆಷ್ಟು ನಗು. ಅಲೆಲೆ ತುಂಟು ಕಣ್ಣ ಸುಂದರಿ.
ನೀನ್ ಮಾಡಿದ್ದಕ್ಕೆ ದೇವ್ರಿಗೆ ಮಾಡಿದ್ರು ಅಂತ ಹೇಳಕ್ ಬಂದಿದ್ದು. ನೀನ್ ಜಾಸ್ತಿ ಕಾಮಿಡಿ ಮಾಡಿದಾಳೆ ಅಂತ.
ಕಾಮಿಡಿ ಮಾಡ್ತೀಯಾ ಅಂತಲೇ ದೇವ್ರು ನಮ್ಗೆ ಹಿಂಗಿದ್ದು, ಏಕೆಂದರೆ ಅದು ಹಂಗಿತ್ತು.
ಓ, ನಕ್ಕಿರೋದು ಯಾರು?
ಏಕೆಂದರೆ ಒಂದು ಹೆಜ್ಜೆ ಹೋಗೋದು, ಇನ್ನೇನು ಕೂತ್ಕೋಬೇಕು ಒಂದು ಹೆಜ್ಜೆ ಮೂವ್ ಆಗುತ್ತೆ, ಕೂತ್ಕೋಬೇಕು ಒಂದು ಹೆಜ್ಜೆ ಮೂವ್ ಆಗುತ್ತೆ, ಕೂತು ಎದ್ದು ಕೂತು ಎದ್ದು ಅದೇ ಎಕ್ಸಸೈಸ್ ಥರ ನಮಗೆ ಆಗ್ತಾಯಿತ್ತು.
ಕರೆಕ್ಟ್ ತಾನೇ?
ಸೊ ಹಾಗಾಗಿ ಫೈನಲ್ ಆಮೇಲೆ ನಾವು ಶಿವಪ್ಪ ಅಪ್ಪ ದೇವರ ಪ್ಲೀಸ್ ದಯವಿಟ್ಟು ಏನಾದರೂ ತಪ್ಪು ಮಾಡಿದ್ರೆ ನಮಗೆ ಕ್ಷಮಿಸ್ಬಿಟ್ಟು ನಮಗೆ ದಯವಿಟ್ಟು ನಮಗೆ ದರ್ಶನ ಕೊಟ್ಬಿಡಪ್ಪ ಅಂತಲೂ ಬೇಡ್ಕೊಂಡ್ವಿ.
ಯಾಕೆ ಯಾಕೆ ಶಿವಪ್ಪ?
ಯಾಕೆಂದರೆ ನಿಜವಾಗ್ಲೂ ನಂಗೆ ಲಾಸ್ಟಲ್ಲಿ ಅಳುನೇ ಬಂದಂಗೆ ಆಗ್ಬಿಟ್ಟಿತ್ತಿಲ್ಲ, ನಂಗೆ ಆಗ್ತಾನೇ ಇಲ್ಲ ದೇವ್ರ ಅನ್ನೋ ಲೆವೆಲ್ಗೂ ಹೋಗಿದ್ದುಂಟು. ಅದಾದಮೇಲೆ ಒಳಗಡೆ ಫೋನ್ ಅಲೋಡ್ ಇಲ್ಲ. ಅದಾದಮೇಲೆ ದರ್ಶನ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ನಾವು ಹೊರಗಡೆ ಬಂದಾಗ ಒಂದು ಗಂಟೆ ಕರೆಕ್ಟಾಗಿ. ಆ್ಯಂಡ್ ನಾವು ರಾಜಗೋಪುರದಿಂದ ಸ್ಟಾರ್ಟ್ ಮಾಡಿದ್ರಿಂದ ಅಲ್ಲಿ ಎಂಡ್ ಮಾಡಬೇಕಿತ್ತು, ಕರ್ಪೂರ ಹಚ್ಬೇಕಿತ್ತು. ಬಟ್ ನಮ್ಗೆ ಅಲ್ಲಿ ಹೋಗೋಕೆ ನಿಜವಾಗ್ಲೂ ನಮಗೆ ಶಕ್ತಿ ಇರಲಿಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ಕರ್ಪೂರ ಹಚ್ಬಿಟ್ಟು ಮುಗಿಸ್ಕೊಂಡು ನಾವು ರೂಮ್ಗೆ ಹೋಗಿ ಆ್ಯಂಡ್ ಆನ್ the way ಹೋಗ್ತಾ ಅಲ್ಲೊಂದು ಊಟ ಮಾಡ್ಕೊಂಡು ಹೋದ್ವಿ. ಊಟ ಮಾಡಿಕೊಂಡು ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಮಲ್ಕೊಂಡು ಮೂರು ಅವರ್ ಆದಮೇಲೆ, ಅಂದರೆ ಎಷ್ಟು ಮೂರು ಗಂಟೆ, ಎರಡೂವರೆ ಮೂರು ಗಂಟೆ ನಾವು ಮಲ್ಕೊಂಡಾಗ ಆರೂವರೆಗೆ ಎದ್ವಿ. ಎದ್ದು ಫ್ರೆಶ್ ಅಪ್ ಆಗಿ ನಾವು ವಾಪಸ್ ಬೆಂಗಳೂರಿಗೆ ಹೊರಟ್ವಿ. ಆ್ಯಕ್ಚುಲಿ ಖಂಡಿತವಾಗ್ಲೂ ಈ ಎಕ್ಸ್ಪೀರಿಯನ್ಸ್ನೆಲ್ಲ ನಾವು ಯಾರೋ ಒಬ್ಬರು ಹೇಳಿದ್ರೆ ಅಂತ ಅಲ್ಲ, ಅದನ್ನು ನಾವೇ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಆ ಪಾಸಿಟಿವ್ ವೈಬ್ಸ್ ನಿಮಗೆ ದೇವ್ರನ್ನ ನೋಡಿದಾಗ ಇದು ಏನೆಲ್ಲ ಇಷ್ಟೆಲ್ಲ ಸ್ಟ್ರಗಲ್ ಇತ್ತು ಅದು ಯಾವುದೂ ನೆನಪಾಗಲ್ಲ. ಸೊ ಅರುಣಾಚಲ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಒಂದ್ಸರಿ ಗಿರಿ ಪ್ರದಕ್ಷಿಣೆ ಹೋಗಿ ಬನ್ನಿ. Thank you so much.